Lok Sabha ಚುನಾವಣೆ ನಡುವೆಯೇ ರಾಜ್ಯ ಬಿಜೆಪಿಗೆ ಬಿಗ್ ಶಾಕ್ ಎದುರಾಗಿದೆ. ಮಾಜಿ ಸಚಿವ ಮಾಲೀಕಯ್ಯ ಗುತ್ತೇದಾರ್ ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ಗೆ ಮರು ಸೇರ್ಪಡೆ ಆಗಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ C M Siddaramaiah, D C M D K Shivakumar ಸಮ್ಮುಖದಲ್ಲಿ ಅವರು ಕಾಂಗ್ರೆಸ್ ಸೇರ್ಕೊಂಡಿದ್ದಾರೆ. ಮಾಲೀಕಯ್ಯ ಗುತ್ತೇದಾರ್ ಸೇರ್ಪಡೆಯಿಂದಾಗಿ ಪ್ರಬಲ ಈಡಿಗ ಸಮುದಾಯ ಅವರ ಹಿಂದೆ ಬಂದಂತಾಗಿದೆ. ಹೀಗಾಗಿ ಬಿಜೆಪಿ ಅಭ್ಯರ್ಥಿ ಹಾಲಿ ಸಂಸದ ಉಮೇಶ್ ಜಾಧವ್ಗೆ ಹಿನ್ನಡೆಯಾದರೆ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ ಅವರಿಗೆ ಇದು ಲಾಭವಾಗಲಿದೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿ, ಹಲವರು ಬಿಜೆಪಿಯನ್ನು ಬಿಟ್ಟುಬಿಟ್ಟು ಕಾಂಗ್ರೆಸ್ಗೆ ಬರ್ತಾ ಇದ್ದಾರೆ. ಹರಿಯಾಣ ಎಲ್ಲ ಕಡೆ ಸಿಟ್ಟಿಂಗ್ ಎಂಪಿಗಳೇ ನೋಡಿ, ಹರಿಯಾಣದಲ್ಲಂತೂ ಹಾಲಿ ಎಂಪಿಗಳೇ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದ್ದಾರೆ. ದಕ್ಷಿಣ ಭಾರತದಲ್ಲಿ ಬಿಜೆಪಿ ವಾಶ್ ಔಟ್ ಆಗುತ್ತೆ, ನೋಡ್ತಾ ಇರಿ ಅಂತ ಕೂಡ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
Thank you brother, all the best.
Okay, welcome Malikayya. ಮಾಲೀಕಯ್ಯನಂತವ್ರಿಗೆ ಬಿಜೆಪಿನಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂತಂದ್ರೆ ಮಾಲೀಕಯ್ಯ ಗುತ್ತಿದಾರ್ ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯದ ಪರ ಇರ್ತಕ್ಕಂಥವ್ರು. ಸಾಮಾಜಿಕ ನ್ಯಾಯದ ಪರ ಇರೋರು ಯಾರು ಕೂಡ ಬಿಜೆಪಿ ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ಅದು ಅವರಿಗೆ ಅರಿವಾಗಿ ಈಗ ಮತ್ತೆ ಕಾಂಗ್ರೆಸ್ಗೆ ಬಂದಿದ್ದಾರೆ. ಅದು ಒಳ್ಳೆ ತೀರ್ಮಾನ ಮಾಡಿದ್ದಾರೆ ಅಂತೇಳಿ ನನಗೆ ಅನಿಸುತ್ತೆ. ಮಾಲೀಕಯ್ಯ ಗುತ್ತಿದಾರರು ನೀವು ಬರಲೇಬೇಕು ಅಂತೇಳಿ ಹಠ ಮಾಡಿದ್ರು ಇವತ್ತು. ನಾನು ನಿಮಗೆ ಯಾವಾಗ ಕಾಂಗ್ರೆಸ್ ಬಂದರೂ ಕೂಡ ನಿನಗೆ ಸ್ವಾಗತ ಅಂತ ಹೇಳಿದ್ದೆ ನಾನು.
ಹಾಗೂ ಹಿಂದೆ ಹೇಳಿದೆ ಸಮಾಜ
ಆ ಹಿಂದೆ ಕೂಡ ಹೇಳಿದ್ದೆ, ಹೋಗುವಾಗಲೂ ಹೇಳಿದ್ದೆ, ಬಿಡ್ಬಿಡಪ್ಪ ಅಂತಲೂ ಹೇಳಿದ್ದೆ ನಾನು.
ಆದರೆ ನಮ್ಗೆ ಆ ಪರಿಸ್ಥಿತಿ ಇಲ್ಲ. ನಮ್ಗೆ ಅವ್ರು ವಾಲಂಟಿಯರ್ ಆಗಿ ಸಾಕು ನಮಗೆ ಬಿಜೆಪಿ ಅಂತ ಹೇಳಿ ಬಹಳ ಜನ ಉತ್ತರ ಭಾರತದಲ್ಲೂ ಕೂಡ ಬಹಳ ಜನ ಸೇರ್ತಾ ಇದ್ದಾರೆ. ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಇನ್ನೂರು ಮೇಲೆ ಎನ್ ಡಿ ಎ ಸೀಟ್ ಆಗಲಿ ಬಿಜೆಪಿ ಆಗಲಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಇದೆ.
ಜನಪ್ರಿಯ ರಾಜ್ಯದ ಮುಖ್ಯಮಂತ್ರಿ ಮತ್ತು ಹಿಂದುಳಿದ ನಾಯಕರಂತ ಸನ್ಮಾನ್ಯ ಸಿದ್ದರಾಮಯ್ಯವರೇ, ಆತ್ಮೀಯರಂತ ಸಚಿವರಂತ ಪ್ರಿಯಾಂಕ್ ಖರ್ಗೆ ಅವರೇ, ರಾಜಣ್ಣವರೇ, ನಮ್ಮ ಸಂಸದ ಶೆಟ್ಟಿ ಅವರೇ, ಹಾಗೆ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಪಕ್ಷದ ಮುಖಂಡ ಮಾನ್ಯವರೇ, ಸುದ್ದಿ ಮಾಧ್ಯಮದ ಮಿತ್ರರೇ, ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು.